ವೀಕ್ಷಕರೇ, A1 kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಬೀರೇಶ್ ಪೂಜಾರ್. ಇತ್ತೀಚೆಗೆ ರಾಣೆಬೆನ್ನೂರು ತಾಲೂಕಿನ ಗೋವಿಂದ ಬಡಾವಣೆಯಲ್ಲಿ ಮೊಬೈಲ್ ರೀಲ್ಸ್ನಲ್ಲಿ ಕತೆ ಒಂದು ಬಹಿರಂಗಗೊಂಡಿರ್ತಕ್ಕಂಥದ್ದು. ಅದು ಏನಂತೀರ ವೀಕ್ಷಕರೇ, ಕಿಚ್ಚನ ಮುಂದೆ ಬಿಚ್ಚಿಟ್ಟ ಮೊಬೈಲ್ ರೀಲ್ಸ್ನ ಕರುಣಾಜನಕ ಕತೆ ಇದು. ಸುದೀಪ್ ಸರ್, ನನ್ನ ಮನೆಗೆ ತಗಡು ಕೊಡಿಸಿ, ಮಳೆ ಗಾಳಿ ಬಿಸಿಲಿನಿಂದ ನನ್ನ ಮಕ್ಕಳನ್ನು ಕಾಪಾಡಿ ಎಂದು ಇನ್ಸ್ಟಾಗ್ರಾಮ್ನಲ್ಲಿ ಕಣ್ಣೀರಿಟ್ಟು ಗೋಳಾಡಿದ ರಾಣೆಬೆನ್ನೂರಿನ ಮಹಿಳೆ. ನಟ ಸುದೀಪ್ ಬಳಿ ಸಹಾಯಕ್ಕೆ ಅಂಗಲಾಚಿರುವ ಶಶಿಕಲಾ ಲಮಾಣಿ ಚಿಕ್ಕ ವಯಸ್ಸಿನಿಂದಲೇ ಬಾದ್ಶಾ ಸುದೀಪ್ ಅಪ್ಪಟ ಅಭಿಮಾನಿ ಶಶಿಕಲಾ ಲಮಾಣಿ ಎಂದು ಹೇಳಿಕೊಂಡಿದ್ದಾಳೆ. ಯಾರು ಸಹಾಯ ಮಾಡದಿದ್ದಾಗ ಇನ್ಸ್ಟಾ ರೀಲ್ಸ್ನಲ್ಲಿ ಸುದೀಪ್ ಬಳಿ ಮನವಿ ಮಾಡಿಕೊಂಡಿರುವ ಈ ಲಮಾಣಿ ಶಶಿಕಲಾ ಅವಳು, ಸರ್ ಬೇರೇನೂ ಬೇಡ, ಮನೆಯ ಮೇಲ್ಛಾವಣಿಗೆ ತಗಡು ಹಾಕೋಕ್ಕೆ ಸಹಾಯ ಮಾಡಿ ಎಂದು ಕಣ್ಣೀರಿಟ್ಟಿದ್ದಾಳೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಆ ಒಬ್ಬ ಮಹಿಳೆ ಹೇಳಿದ್ದೇನು ಒಮ್ಮೆ ನೋಡಿಬಿಡಿ.
ಮಕ್ಕಳು ಸರ್, ನಮ್ಮ ಯಜಮಾನ್ರು ಕಿತ್ತಾಕ್ಬಿಟ್ರು ಸರ್.
ಇಲ್ಲ, ನಾನು ಮಾತಾಡ್ತಾ ಹೋಗ್ತೀನಿ, ಅದನ್ನ ತೋರಿಸ್ತೀನಿ ನನಗೆ. ಹಾಂ, ಮಕ್ಕಳು.
ಹಲೋ.
ಹ್ಞೂ.
ಹಾಂ, ಆರಾಮದಪ್ಪ. ತಡಿ, ಮಾಡ್ತೇನೆ, ಶೂಟ್ ಮಾಡಾಕ್ತೇನೆ. ಒಂದು ನಿಮಿಷ, ಪ್ರಣಮ್ ಮಾಡ್ತೀನಿ.
ಹಾಂ ರಮ, ಗ್ಯಾರಂಟಿ ಯಾರೋ ಹೊಸಬ್ರು ಬಂದ್ರಲ್ಲ ಅನ್ಕೊಂಡಿದ್ದೆ. ಅಮ್ಮ, ಫೋಟೋ ಫೋಟೋ ತೆಗಿ ಸ್ವಲ್ಪ.
Hello Sudeep sir, hello sir, ನಾನು ಬಂಜಾರ ಸಮಾಜದಿಂದ ಶಶಿಕಲಾ ಅಂತ. ನಾನು ರಾಣೆಬೆನ್ನೂರಲ್ಲಿ ಒಂದು ಪಕ್ಕದಲ್ಲಿ ಒಂದು ಹಳ್ಳಿ ಇದೆ, ಗೋವಿಂದ ಬಡಾವಣೆ ಅಂತ, ಅಲ್ಲಿಂದ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಕಷ್ಟ ಇದೆ. ನನ್ನ ಹಸ್ಬೆಂಡ್ ತೀರೋಗಿ ಮೂರು ವರ್ಷ ಆಯಿತು. ನಾನು ಯಾವತ್ತೂ ಯಾರ ಹತ್ರ ಸಹಾಯ ಕೇಳಬೇಕಂತ ಉದ್ದೇಶ ಇಲ್ಲ ಸರ್. ಯಾಕಂದರೆ ನನಗೂ ಸ್ವಾಭಿಮಾನ ಸ್ವಲ್ಪ ಇದೆ ಸರ್. ನನಗೆ ದುಡಿಯೋಕ್ಕೆ ಆಗ್ತಿದೆ, ದುಡಿತೀನಿ ಸರ್. ಮಕ್ಕಳಿಗೆ ಹೊಟ್ಟೆಗೆ, ಬಟ್ಟೆಗೆ, ಬುಕ್ಸಿಗೆ, ಅವ್ರಿಗೆ ಓದ್ಸೋಕ್ಕೆ ಅಷ್ಟು ದುಡಿಯೋ ಶಕ್ತಿ ನನಗಿದೆ ಸರ್. ಆದರೆ ಈ ಮನೆಗೆ ಮೇಲೆ ತಗಡು ಹಾಕಿಸೋ ಶಕ್ತಿ ನನಗಿಲ್ಲ. ಇವಾಗಿದು ತುಂಬ ಸೋರ್ತಿದೆ ಸರ್. ಮಳೆಗಾಲ ಬಂದರೆ ಕಷ್ಟ ಆಗ್ತದೆ ಸರ್. ನಾನು ಸಂಘದಲ್ಲಿ ಲೋನ್ ತಕ್ಕೋಬೋದು ಸರ್, ಆದರೆ ಅದನ್ನು ಕಟ್ಟೋ ಯೋಗ್ಯತೆ ನನಗಿಲ್ಲ ಸರ್. ಸರ್ ಸುದೀಪ್ ಸರ್, ನೀವು ಎಲ್ಲೇ ಇದ್ದರೂ ಈ ವಿಡಿಯೋನ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸುದೀಪ್ ಸುದೀಪ್ ಸರಿಗೆ ಇದನ್ನು ಶೇರ್ ಮಾಡಿ. ನಂಗೆ ಜಾಸ್ತಿ ಏನು ಹಣ ಬೇಡ ಸರ್. ನಾನು ಚಿಕ್ಕ ವಯಸ್ಸಿಂದ ನಿಮ್ಮ ಅಭಿಮಾನಿ ಸರ್. ನನಗೆ ಇವಾಗ ಈ ಫೋನ್ ತಗೊಂಡ್ಮೇಲೆ ಗೊತ್ತಾಗಿದ್ದು ಸರ್. ಪ್ಲೀಸ್ ಸರ್, ನನಗೆ ಬರೀ ತಗಡು ಹಾಕ್ಸೋಕೆ ಸಹಾಯ ಮಾಡಿ ಸರ್.
ಇಷ್ಟೇ ನಾನು ಕೇಳ್ಕೊಳ್ಳೋದು ಸರ್. ನನಗಿನ್ನು ಜಾಸ್ತಿ ಮಾತಾಡೋಕ್ಕೆ ಆಗ್ತಿಲ್ಲ ಸರ್. ಈ ವಿಡಿಯೋನ ನೋಡಿದವರು ಯಾರೇ ನಗಲಿ, ಯಾರೇ ಏನೇ ಮಾಡ್ಕೊಳ್ಳಿ ಸರ್, ನನಗೇನು ಅಭ್ಯಂತರ ಇಲ್ಲ. ನಾನು ಯಾವ ನಮ್ಮ ಮನೆ ಬಡತನಕ್ಕೆ, ಊಟಕ್ಕೆ, ಬಟ್ಟೆಗಂತ ನಾನಂತೂ ಕೇಳ್ತಿಲ್ಲ ಸರ್. ದಯವಿಟ್ಟು ನನ್ನ ಮೇಲೆ ತಗಡು ಹಾಕಿಸ್ಬೇಕು ಸರ್, ಪ್ಲೀಸ್ ಸರ್. ಎರಡು ಮಕ್ಕಳಿದ್ದಾವೆ ಸರ್, ಅವ್ರು ಸ್ವಲ್ಪ ನನಗೆ ಮಾತಾಡೋಕ್ಕೆ ಆಗ್ತಿಲ್ಲ ಸರ್. ನಿಮಗೆ ನಂಬಿಕೆ ಇಲ್ಲ ಅಂದರೆ ಒಂದು ದಿವಸ ಬಂದು ರಾಣೆಬೆನ್ನೂರಲ್ಲಿ ನನ್ನ ನೋಡಿ ಸರ್, ನನ್ನ ಪರಿಸ್ಥಿತಿನ. ಸರ್
ಎಲ್ಲಿ ರೀ? ಹಾಂ, ಅದಕ್ಕೆ ತಾಡ್ಪತ್ರೆ ಹಾಕಿದ್ದೀರಾ?
ಹಾಂ ಸರ್, ಎಲ್ಲ ರಿಪೀಸು ಎಲ್ಲ ಇದಾಗಿದ್ದಾವೆ ಸರ್, ಲಡ್ಡಾಗಿದ್ದಾವೆ, ಬೀಳ್ತವೆ ಆಗಾಗ.
ಹಾಂ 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 ಹಾಂ
ಮತ್ತು ಯಾವ್ದಾರು ಒಂದು ಪೋಲ್ ತಗೊಂಡು ನಾನೇ ಚೇರ್ ಹಾಕ್ಕೊಂಡೆಲ್ಲ ಸಿಗಿಸ್ತೀನಿ ಸರ್.
ಹಾಂ ಹಾಂ ಹಾಂ.
ಎಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಕರ್ನಾಟಕದ ಸುಪುತ್ರ ನಟ ಚಕ್ರವರ್ತಿ ಸುದೀಪ್ ಅವರ ಸಹಾಯ ಹಸ್ತ ಈ ನೊಂದ ಮಹಿಳೆಯ ಮನೆಗೆ ಮೇಲ್ಛಾವಣಿಯಾಗಿ ದೊರೆಯುತ್ತಾ ಅಥವಾ ಕಿಚ್ಚ ಸುದೀಪ್ ಅಭಿಮಾನಿಗಳೇ ದಂಡು ಹರಿದು ಬಂದು ಈ ನೊಂದ ಮಹಿಳೆಯ ನೆರವಿಗೆ ನಿಲ್ಲುತ್ತಾ ಕಾದು ನೋಡೋಣ ಅಂತ ಹೇಳ್ತಾ, ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.